ಚಿನ್ನುವಿನ ಸ್ಕೂಲ್ ಮತ್ತು ಮೋತಿ. ಚಿನ್ನು ಒಂದು ಮುದ್ದಾದ ಪುಟ್ಟ ಹುಡುಗಿ. ಆಕೆ ಸದಾ ತನ್ನ ಪ್ರೀತಿಯ ನಾಯಿ ಮೋತಿಯೊಂದಿಗೆ ಆಟವಾಡುತ್ತಾ ಅದರ ಬಾಲ ಹಿಡಿದು ಓಡಾಡಿಕೊಂಡಿರುತ್ತಾಳೆ. ಮೋತಿ ಚಿನ್ನುವಿಗೆ ಕೇವಲ ಸಾಕು ಪ್ರಾಣಿಯಲ್ಲ, ಅದು ಅವಳ ಆಪ್ತ ಸ್ನೇಹಿತ. ಅವರ ಬಾಂಧವ್ಯ ಎಷ್ಟು ಬಲವಾಗಿತ್ತೆಂದರೆ, ಚಿನ್ನುವಿನ ಅಪ್ಪ ಅಜ್ಜಿಯ ಮಾತಿನಂತೆ ಅವಳನ್ನು ಎಲ್ಕೆಜಿಗೆ ಸೇರಿಸುವ ಬಗ್ಗೆ ಮಾತನಾಡಿದಾಗ ಚಿನ್ನುವಿಗೆ ಅದರ ಹಿಂದಿರುವ ಕಷ್ಟದ ಅರಿವೇ ಇರಲಿಲ್ಲ. ಬದಲಿಗೆ ಶಾಲೆಗೆ ಹೋಗುವ ಉತ್ಸಾಹದಲ್ಲಿ ಮೋತಿಯನ್ನು ಉದ್ದೇಶಿಸಿ, "ಮೋತಿ, ನಾನು ಬೇಗ ಬರುತ್ತೇನೆ, ಮಲಗಿ ನಿದ್ದೆ ಮಾಡು" ಎಂದು ಹೇಳಿ ಶಾಲೆಗೆ ಹೊರಟಳು. ಆ ಪುಟ್ಟ ಕಂದನಿಗೆ ಶಾಲಾ ಜೀವನದ ವಾಸ್ತವವೇನೋ ತಿಳಿದಿರಲಿಲ್ಲ. ಶಾಲೆಗೆ ಬಂದ ಚಿನ್ನು ತರಗತಿಗೆ ಕಾಲಿಟ್ಟಾಗ ಅಲ್ಲಿ ಅವಳನ್ನು ಸ್ವಾಗತಿಸಿದ್ದು ಪುಟ್ಟ ಮಕ್ಕಳ ಸಾಮೂಹಿಕ ಅಳು. ತರಗತಿಯ ಹೊರಗೆ ಅಮ್ಮಂದಿರು ಚಡಪಡಿಸುತ್ತಾ ನಿಂತಿದ್ದರು. ಅಪ್ಪ ಚಿನ್ನುವಳನ್ನು ಅಲ್ಲಿ ಬಿಟ್ಟು ಹೊರಟ ತಕ್ಷಣ ಚಿನ್ನುವಿನ ಅಳು ತಾರಕಕ್ಕೇರಿತು. ಅಪ್ಪನನ್ನು ಕಳೆದುಕೊಂಡ ಆ ಪುಟ್ಟ ಜೀವಕ್ಕೆ ಶಾಲೆಯ ವಾತಾವರಣ ಸಂಪೂರ್ಣ ಹೊಸತಾಗಿತ್ತು. ಅಳುವ ಮಕ್ಕಳನ್ನು ಸಮಾಧಾನಪಡಿಸಲು ಶಿಕ್ಷಕಿ ಹರಸಾಹಸ ಪಟ್ಟರು. ಅಭಿನಯ ಗೀತೆಗಳನ್ನು ಹಾಡಿದರು. ಪ್ರಾಣಿ ಪಕ್ಷಿಗಳ ಕೂಗುವ ದನಿಗಳನ್ನು ಅನುಕರಿಸಿ ತೋರಿಸಿದರು. ಹಾವಭಾವ ಸಹಿತ ನಲಿದರು. ಆದರೆ ಏನೂ ಪ್ರಯೋಜನವಾಗಲಿಲ್ಲ. ಮಕ್ಕಳ ರೋದನ ಇನ್ನಷ್ಟು ಹೆಚ್ಚಾಯಿತು. ಅಂತಿಮವಾಗಿ ಶಿಕ್ಷಕರು ಅಂದಿನ ಮಟ್ಟಿಗೆ ಮಕ್ಕಳನ್ನು ಮನೆಗೆ ಕಳುಹಿಸುವುದೇ ಸೂಕ್ತ ಎಂದು ನಿರ್ಧರಿಸಿದರು. ಮನೆಗೆ ಬಂದ ಚಿನ್ನು ಸ್ಕೂಲ್ ಬ್ಯಾಗನ್ನು ಎಸೆದು ಮೊಸರನ್ನ ತಿಂದಳು. ಮೋತಿಯೂ ತನ್ನ ಜೊತೆಗೆ ಶಾಲೆಗೆ ಬರಬೇಕು, ಇಲ್ಲವಾದರೆ ತಾನು ಶಾಲೆಗೆ ಹೋಗುವುದಿಲ್ಲ ಎಂದು ಸೀದಾ ಅಪ್ಪಣೆ ಹಾಕಿದಳು. ಅವಳ ಈ ಮಾತು ಅಮ್ಮನಿಗೆ ಆಶ್ಚರ್ಯವನ್ನುಂಟು ಮಾಡಿತು. ಮರುದಿನ ಬೆಳಿಗ್ಗೆ ಅಮ್ಮ ಅವಳನ್ನು ಸ್ನಾನಕ್ಕೆ ಕರೆದಾಗಲೂ ಚಿನ್ನು ಜಗ್ಗಲಿಲ್ಲ. ಶಾಲೆಗೆ ಹೋಗಲು ಅವಳು ಸಂಪೂರ್ಣವಾಗಿ ವಿರೋಧ ವ್ಯಕ್ತಪಡಿಸಿದಳು. ಅಮ್ಮ ಯೂನಿಫಾರ್ಮ್ ತೊಡಿಸಲು ಬಂದಾಗ ಚಿನ್ನು ಆಕೆಯ ಮುಖ ನೋಡದೆ ಹಿಗ್ಗಾಮುಗ್ಗಾ ಏಟುಕೊಟ್ಟಳು. ಆಕೆಯ ಆಕ್ರೋಶಕ್ಕೆ ಅಮ್ಮ ದಿಗ್ಭ್ರಾಂತಳಾದಳು. ಅಮ್ಮ ಕೋಪಗೊಂಡು ಚಿನ್ನುವಿಗೆ ಹೊಡೆದು ಕೋಣೆಯ ಬಾಗಿಲು ಹಾಕಿದಳು. ಅಳುತ್ತಿದ್ದ ಆ ಪುಟ್ಟ ಮಗುವನ್ನು ನೋಡಿದ ಅಜ್ಜಿ, "ಮಗುವಿಗೆ ಹೊಡೆದರೆ ಅಜ್ಜನಿಗೆ ಹೇಳ್ತೇನೆ, ಅದು ಇನ್ನೂ ಚಿಕ್ಕದು, ಹಾಯಾಗಿರಲಿ, ಏನು ಅವಸರ ಶಾಲೆಗೆಟ್ಟಲು" ಎಂದು ಅಮ್ಮನನ್ನು ಗದರಿಸಿದರು. ಅಜ್ಜಿಯ ಈ ಮಾತುಗಳಿಂದ ನೂರಾನೆ ಬಲದ ಚಿನ್ನು ಮುಂದೆ ಅಮ್ಮ ಸೋಲೊಪ್ಪಿಕೊಂಡಳು.
ಅಂದಿಡೀ ಚಿನ್ನು ಅಜ್ಜ ಅಜ್ಜಿಯ ಮಡಿಲ ಮಗುವಾಗಿ, ಮೋತಿಯ ಯಜಮಾನಿಯಾಗಿ ಕುಣಿದಳು. ರಾತ್ರಿ ಮಲಗಲು ಕೂಡ ಅಜ್ಜನ ಹಾಸಿಗೆ. ಅಮ್ಮ ಚಿನ್ನುವಳನ್ನು ತಿರುಗಿಯೂ ನೋಡಲಿಲ್ಲ. ಅವಳ ವರ್ತನೆಗೆ ಅಮ್ಮನಿಗೆ ಅಸಮಾಧಾನವಿತ್ತು. ಮೂರನೇ ದಿನವೂ ಚಿನ್ನು ತನ್ನ ಮೌನವ್ರತ ಮುಂದುವರಿಸಿದಳು. ಶಾಲೆಗೆ ಹೋಗಲು ಅವಳು ಜಗ್ಗಲೇ ಇಲ್ಲ. ಆದರೆ ಸಂಜೆಯಾಗುತ್ತಿದ್ದಂತೆ ಅವಳ ಮುಖ ಸ್ವಲ್ಪ ಸಪ್ಪಗಾಯಿತು. ಬಹುಶಃ ಶಾಲೆಗೆ ಹೋಗದಿದ್ದಕ್ಕೆ ಒಂದು ರೀತಿಯ ದುಃಖ ಅವಳನ್ನು ಆವರಿಸಿರಬೇಕು. ಬಾಲವಾಡಿಸುತ್ತಾ ಬಂದ ಮೋತಿಗೆ ಆಕೆ ಮೊದಲ ಬಾರಿಗೆ ಕಿವಿ ಹಿಂಡಿದಳು. ಇದು ಅವಳೊಳಗಿನ ಬದಲಾವಣೆಯ ಸಂಕೇತವಾಗಿತ್ತು. ಅಮ್ಮನತ್ತ ವಾರೆನೋಟ ಬೀರಿದಳು. ಅಮ್ಮ ಮಾತ್ರ ರಾಜಿಯಾಗಲಿಲ್ಲ. ತನ್ನ ನಿಲುವಿಗೆ ಅಂಟಿಕೊಂಡಿದ್ದಳು. ಚಿನ್ನು ಮತ್ತೆ ತಗ್ಗಿದಳು. ನಿಧಾನವಾಗಿ ಅಮ್ಮನ ಪಕ್ಕ ಮಲಗಿ ಸ್ಲೇಟು ಹಿಡಿದು ತಾನು ಮೊದಲೇ ಬರೆಯಲು ಕಲಿತಿದ್ದ ಅ, ಆ, ಇ, ಈ ಅಕ್ಷರಗಳನ್ನು ಬರೆದಳು. ನಂತರ ಎ, ಬಿ, ಸಿ, ಡಿ ಅಕ್ಷರಗಳನ್ನು ಬರೆದು ಅಮ್ಮನಿಗೆ ತೋರಿಸಿದಳು. ಆಕೆಯ ಕಿವಿಯಲ್ಲಿ ಮೆಲ್ಲನೆ, "ಅಮ್ಮ, ನಾನು ನಾಳೆಯಿಂದ ಸ್ಕೂಲಿಗೆ ಹೋಗ್ತೇನೆ" ಎಂದಳು. ಇದು ಅಮ್ಮನಿಗೆ ಆಶ್ಚರ್ಯ ಮತ್ತು ಸಂತೋಷವನ್ನು ತಂದಿತು. ಚಿನ್ನುವಿನ ಈ ಮಾತು ಅಮ್ಮನ ಕಣ್ಣಲ್ಲಿ ನೀರು ತರಿಸಿತು. ಹೀಗೆ ಚಿನ್ನುವಿನ ಶಾಲಾ ಅಭ್ಯಾಸ ಆರಂಭವಾಯಿತು. ಶಾಲೆಗೆ ಹೋಗುವಾಗ, ಶಾಲಾ ವಾಹನ ಹತ್ತುವಾಗ ಅವಳನ್ನು ಬೀಳ್ಕೊಡಲು ಮೋತಿ ನಾಯಿಯು ಬರುತ್ತಿತ್ತು. ಶಾಲೆ ಮುಗಿದು ಚಿನ್ನು ಬರುವ ಸಮಯಕ್ಕೆ ಮೋತಿ ಮನೆ ಮುಂದೆ ಕಾದು ಕರೆತರುವುದನ್ನು ಅಭ್ಯಾಸ ಮಾಡಿಕೊಂಡಿತ್ತು. ಸ್ಕೂಲಿನಲ್ಲಿ ಆಯಾ ದಿನ ನಡೆದ ಸಂಗತಿಗಳನ್ನೆಲ್ಲ ಚಿನ್ನು ಮನೆಗೆ ಬಂದ ತಕ್ಷಣ ಮೋತಿಗೆ ಹೇಳುತ್ತಿದ್ದಳು. ಮೋತಿ ಬಾಲ ಅಲ್ಲಾಡಿಸುತ್ತಾ ಅವಳ ಮಾತುಗಳನ್ನು ಕೇಳಿದ ಮೇಲೆಯೇ ಚಿನ್ನು ಸ್ನಾನ, ಹೋಂವರ್ಕ್ ಮಾಡುತ್ತಿದ್ದಳು. ಚಿನ್ನು ಮತ್ತು ಮೋತಿಯ ನಡುವಿನ ಈ ಅನನ್ಯ ಸ್ನೇಹವನ್ನು ನೋಡಿ ಮನೆಯವರೆಲ್ಲರೂ ಸಂತೋಷಪಟ್ಟರು. ಅವರ ಬಾಂಧವ್ಯವು ಎಲ್ಲರಿಗೂ ಪ್ರೀತಿ ಮತ್ತು ಸಾಮರಸ್ಯದ ಸಂದೇಶವನ್ನು ಸಾರಿತು.